ಸ್ನೇಹಿತರೆ, ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಜಳಕ ಮಾಡಿಕೊಂಡು ಶ್ರೀ ಸೌದತ್ತಿ ಯಲ್ಲಮ್ಮ ನಮ್ಮ ಮನೆ ದೇವರು ಅವರು ಯಲ್ಲಮ್ಮ ತಾಯಿ ಅವ್ರನ್ನ ಭಾಳ ದಿನದಿಂದ ಹೋಗೋಕ್ಕಾಗಲಿಲ್ಲ. ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆನೆ ಹೊಂಟಿದ್ದೀನಿ ಸ್ನೇಹಿತರೆ. ನಮ್ಮ ಗಂಗಾವತಿಯಲ್ಲಿ ಪ್ರಕಾಶ್ ಅಣ್ಣ ಅವ್ರ ಹತ್ರ ಅವ್ರನ್ನ ಕರ್ಕೊಂಡು ಹೊಂಟೀನಿ. ಬನ್ನಿ ಹೋಗೋಣ. ಇವತ್ತು ಸೌದತ್ತಿ ಯಲ್ಲಮ್ಮನ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.
ಹಾಗೆ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ. ಈಗ ಪ್ರಕಾಶ್ ಅಣ್ಣವರು ರೆಡಿಯಾಗಿದ್ದಾರೆ, ಬಂದರೆ ಕರ್ಕೊಂಡು ಹೋಗೋಣ ಬನ್ನಿ. ಇವತ್ತು ಸವದತ್ತಿ ಯಲ್ಲಮ್ಮ ದರ್ಶನ ಮಾಡೋಣ ಅಂತ ಹೇಳ್ತಾ ಮುಂದುವರ್ಸೋಣ ಬನ್ನಿ.
ಎಲ್ಲಿಗೆ ಹೊಂಟಪ್ಪ ವೀರೇಶ?
ಸೌದತ್ತಿ ಯಲ್ಲಮ್ಮಣ. ಬನ್ನಿ ಬನ್ನಿ, ನಾಷ್ಟ ಮಾಡಿ.
ಆಗ್ಲಿ ಮಾಡ.
ಸ್ನೇಹಿತರೆ, ಇಲ್ಲೇ ನಾವು ನಾಷ್ಟ ಮುಗಿಸ್ಕೊಂಡ್ವಿ. ಈಗ ಇನ್ನೇಕೆ ತಡ, ಬನ್ನಿ ಹೋಗೋಣ. ಈ ಹೊರಟಿದ್ದೆ ನಾವು ನವಲಗುಂದ ತಾಲೂಕು ಯಮನೂರಪ್ಪ ಸ್ನೇಹಿತರೆ. ಯಾಕೆಂದರೆ ಸವದತ್ತಿ ಯಲ್ಲಮ್ಮ ಹೋಗೋ ದಾರಿಯಲ್ಲಿ ಬರ್ತ ನೋಡಿ ಸ್ನೇಹಿತರೆ. ಈಗ ನಾವು ಯಮನೂರಪ್ಪನ ದರ್ಶನ ಮಾಡ್ಕೊಂಡು ಆಮೇಲೆ ಸವದತ್ತಿ ಯಲ್ಲಮ್ಮ ಹೋಗೋದು ಸ್ನೇಹಿತರೆ. ಯಾಕೆಂದರೆ ಬರೋತ್ನಾಗ ಹೋಗೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತೇಳಿ ನಾವು ಬಂದಿರೋದೇ ಫಸ್ಟ್ ಯಮನೂರಪ್ಪ ನೋಡಿ ಸ್ನೇಹಿತರೆ. ಈತ ಚಾಂಗದೇವ ಅಂತೇಳಿ ಸ್ನೇಹಿತರೆ. ಬನ್ನಿ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಮಾಡ್ಕೊಂಡು ಮತ್ತೆ ಯಮನೂರ ಯಲ್ಲಮ್ಮ ಕಡೆಗೆ ನಮ್ಮ ಪಯಣ ಸ್ನೇಹಿತರೆ.
ಚಾಂಗದೇವ.
ವರ್ಷ ಬರ್ತೀರೇನು ಇಲ್ಲಿ?
ಜಾತ್ರೆ ಬರ್ತೀವಿ ಅಣ್ಣ.
ಹೌದಾ?
ಜಾತ್ರೆಗೆ ಯಮನೂರಪ್ಪ ಬರ್ತೀವಿ ನಾವು.
ಏನು ವಿಶೇಷ ಇಲ್ಲಿ?
ವಿಶೇಷ ಅಂಬಕ್ಕೆ ಅಂದ್ರೆ ಬೆಂಗಾಳದಲ್ಲಿ ಜಳಕ ಮಾಡಿದ್ರ ಈಗ ಯಮನೂರಪ್ಪನ ತಕ್ಕ ಏನಾದ್ರು ಬೇಡ್ಕೊಂಡ್ರೆ ಅನ್ಕೊಂಡ್ ಕೆಲಸ ಆಗ್ತಾವೆ ಇಲ್ಲಿ.
ಓಕೆ.
ಸ್ನೇಹಿತರೆ, ನಾವು ಹಾಗೆ ಸವದತ್ತಿ ಯಲ್ಲಮ್ಮಗೆ ಹೊಂಟಿದ್ವಲ್ಲ ಸ್ನೇಹಿತರೆ ದರ್ಶನಕ್ಕೋಸ್ಕರ ಸ್ನೇಹಿತರೆ. ಹಂಗಾಗಿ ಯಮನೂರಪ್ಪನ ದರ್ಶನ ತಗೊಂಡು ಹೊಂಟಿದ್ದೆ ಸ್ನೇಹಿತರೆ. ಇದೇ ನೀವು ಜಾತ್ರೆಗೆಲ್ಲ ಭಾಳಷ್ಟು ರಶ್ ಇರುತ್ತೆ ನೋಡಿ ಸ್ನೇಹಿತರೆ. ಇವತ್ತು ಭಾಳಷ್ಟು ಫ್ರೀ ಇದೆ ಇವತ್ತು ಯಮನೂರಪ್ಪನ ಗುಡಿಯಲ್ಲಿ, ಜನಗಳು ಏನಿಲ್ಲ. ಬನ್ನಿ ಸ್ನೇಹಿತರೆ, ದರ್ಶನ ಪಡೆಯೋಣ. ಜನನೇ ಇಲ್ಲ ನೋಡಿ ಸ್ನೇಹಿತರೆ, ಇವತ್ತು ಫುಲ್ಲು ನಮಗೆ ಇವತ್ತು ಫ್ರೀಡಮ್ ಐತಿ ಇಲ್ಲಿ ದರ್ಶನ ತಗೊಳಕ್ಕೆ ಯಮನೂರಪ್ಪನ. ನಾವು ವರ್ಷ ವರ್ಷ ಜಾತ್ರೆಗೆ ಬರೋಕಾದ್ರೆ ಯಮನೂರಪ್ಪನ ಜಾತ್ರೆಗೆ ಭಾಳ ರಶ್ ಇರುತ್ತೆ ಸ್ನೇಹಿತರೆ. ನಾವು ಬಂದು ಭಾಳಷ್ಟು ಲೈನಿಂಗ್ ನಿಂತು ದರ್ಶನ ತಗೊಂಡ್ರೆ ಈಗ ಬಿಡಿ ದಿನದಲ್ಲಿ ಬಂದೀವಿ. ಈಗ ನೀವು ನೋಡ್ತಿರ್ಬೋದು ಗುಡಿ ಎಷ್ಟು ಗಲಾಟೆ ಏನಿಲ್ಲ, ಪ್ರಶಾಂತವಾಗಿದೆ, ಎಷ್ಟು ನೆಮ್ಮದಿ ಆಗೈತೆ ನೋಡ್ರಿ ಸ್ನೇಹಿತರೆ. ಇಲ್ಲೆಲ್ಲ ಇವತ್ತು ಜನನೇ ಇದ್ದಿಲ್ಲ, ಭಾಳ ಖುಷಿ ಆಯ್ತು ಇವತ್ತು ದರ್ಶನ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ, ಇನ್ನೇನು ತಡ, ಈಗ ನೆಕ್ಸ್ಟ್ ಹೋಗೋದೆ ಸವದತ್ತಿ ಯಲ್ಲಮ್ಮಗ. ಅಲ್ಲಿ ಯಾವ ಥರ ಇದೆ ದರ್ಶನ ಮಾಡಿಕೊಳ್ಳೋಣ.
ಇದು welcome ಕಮಾನ ಅಂತ ನೋಡಿ ಸ್ನೇಹಿತರೆ, ಅದು ಹೊಸದಾಗಿ ರೆಡಿ ಆಗತೈತಿ ನೋಡಿ ಸ್ನೇಹಿತರೆ. ಎಷ್ಟು ಜನ, ಎಷ್ಟು ಕಾರ್ಗಳು, ಬೈಕು, ಜನ ಭಾಳಷ್ಟು ಇದ್ದಾರೆ. ಬನ್ನಿ ನೋಡೋಣ, ಸವದತ್ತಿ ಅಮ್ಮನ ದರ್ಶನ ಪಡೆಯೋಣ.
ಸ್ನೇಹಿತರೆ, ಈಗ ತಾನೇ ನಾವು ಬಂದ್ವಿ ಈಗ ಸವದತ್ತಿ ಯಲ್ಲಮ್ಮಗ. ನೋಡೋಣ ಬನ್ನಿ, ದರ್ಶನ ತಗ ನಮ್ಮ ತಾಯಿದು.
ನೋಡಿ ಸ್ನೇಹಿತರೆ, ಹೇಗಿದೆ ನಮ್ಮ ಹುಲಿಗೆಮ್ಮನಲ್ಲಿ ಯಾವ ಥರ ಅಡ್ಲಿಗೆ ತಿಂಡಿ ಭಂಡಾರ ಯಾವ ಥರ ಇದೆ, ಭಾಳಷ್ಟು ಸ್ವಚ್ಛವಾಗಿದೆ. ಇದು ನಮ್ಮ ಯಲ್ಲಮ್ಮ ತಾಯಿಯ ಕಮಾನ ಆಗಿರುತ್ತೆ ನೋಡಿ ಸ್ನೇಹಿತರೆ. ಭಾಳಷ್ಟು ಜನ ಇದ್ದಾರೆ. ನನಗೆ ಭಾಳಷ್ಟು ದಿನಗಳಿಂದ ಬರಬೇಕು, ದರ್ಶನ ತಗೊಂಡು ಯಲ್ಲಮ್ಮ ತಾಯಿದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನೋಡಿ ಎಷ್ಟು ರಶ್ ಇದೆ. ಈ ರಶಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ದರ್ಶನ ಮಾಡಲೇಬೇಕು. ನಾವು ಸುಮಾರು 700 ಕಿಲೋಮೀಟ್ರಿಂದ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ದರ್ಶನ ಮಾಡಲೇಬೇಕಾದ ಅನಿವಾರ್ಯ ಇರ್ತದೆ. ಅದಕ್ಕೆ ನಾನು ಒಂದು 10 ವರ್ಷದ ಹಿಂದೆ ಬಂದಿದ್ದೆ. ಇವಾಗ ಆ ತಾಯಿ ನಮಗೆ ದರ್ಶನ ಮಾಡೋಕೆ ಭಾಗ್ಯ ಕೊಟ್ಟಳು, ಅದು ನಮ್ಮ ಪ್ರಕಾಶ್ ಅಣ್ಣನಿಂದೆ. ಹಾಗಾಗಿ ಬನ್ನಿ, ಆ ತಾಯಿಯ ದರ್ಶನ ಪಡೆಯೋಣ. ನಿಮಗೂ ಎಲ್ಲರಿಗೂ ದರ್ಶನ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನಿಸ್ತೇನೆ. ಇವತ್ತು ನಾವು ಬೆಳಗ್ಗೆ ಬಿಟ್ರದ 5 ಗಂಟೆಗೆ ಬಿಟ್ಟಿದ್ವಿ. ಹಾಗಾಗಿ ಇಷ್ಟು ಬೇಗ ನಮಗೆ ದರ್ಶನ ಸಿಗಕತ್ತೈತಿ. ನೋಡೋಣ ಎಷ್ಟು ತಾಸಾಗುತ್ತಂತ. ಇದು ಒಳಗಡೆ ತಾಯಿ ಗುಡಿಯಕ್ಕೆ ಹೋಗೋದು ನೋಡಿ ಸ್ನೇಹಿತರೆ. ಸ್ಟಾರ್ಟಿಂಗ್ ಭಾಳಷ್ಟು ಜನ ರಶ್ ಇತ್ತು ನಾವು ಬಂದಿದ್ದ ದಿವಸ. ಇದು ದರ್ಶನ ಮಾಡ್ಕೊಂಡು ಹೊರಗೆ ಬರೋದು ನೋಡಿ ಸ್ನೇಹಿತರೆ, ಎಷ್ಟು ಜನ ಇದ್ದಾರೆ ನೋಡ್ರಿ.
ಇವತ್ತು ನಾವು ಸವದತ್ತಿ ಯಲ್ಲಮ್ಮ ಬಂದು ದರ್ಶನ ತಗೊಂಡ್ವಿ, ಭಾಳಷ್ಟು ಖುಷಿ ಆಯಿತು. ಭಾಳ ದಿನಗಳಿಂದ ಸವದತ್ತಿ ಯಲ್ಲಮ್ಮನ ದರ್ಶನ ತಗೊಂಡು ಅಂತೇಳಿ ಇದು ಮಾಡಕತ್ತಿದ್ವಿ. ಬಂದು ಇವತ್ತು ನಮ್ಮ ಪ್ರಕಾಶ್ ಅಣ್ಣನಿಂದ ನಾವು ಇವತ್ತು ದರ್ಶನ ತಗೊಂಡ್ವಿ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನಮಸ್ಕಾರ. ಉದೋ ಉದೋ ಯಲ್ಲಮ್ಮ.